ಚಿತ್ರದುರ್ಗ ಉಪನಿರ್ದೇಶಕರ ಕಚೇರಿಯಲ್ಲಿ ಎಣ್ಣೆ ಪಾರ್ಟಿ ಮಾಡಲು ನೀರಿನ ಕ್ಯಾನ್ಗೆ ಮದ್ಯ ಬೆರೆಸುವ ವಿಡಿಯೋಗಳು ವೈರಲ್ ಆಗಿದ್ದು, ಇದರಲ್ಲಿ ಭಾಗಿಯಾದ 5 ಜನ ಅಮಾನತಾಗಿದ್ದರು. ಇದು ಮಾಸುವ ಮುನ್ನವೇ ಚಳ್ಳಕೆರೆ ನಗರದಲ್ಲಿ ಮೊಳಕಾಲ್ಮೂರು ಕೃಷಿ ಇಲಾಖೆಯ ವಾಹನ ದುರ್ಬಳಕೆ ಮಾಡಿಕೊಂಡಿರುವುದು ಬೆಳಕಿಗೆ ಬಂದಿದೆ. ಕೃಷಿ ಇಲಾಖೆ ವಾಹನದಲ್ಲಿ ರೇಷ್ಮೆ ಸೀರೆಗಳನ್ನು ಮೊಳಕಾಲ್ಮೂರಿನಿಂದ ಚಳ್ಳಕೆರೆಗೆ ಸಾಗಾಟ ಮಾಡಿದ್ದು, ಇದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಚಳ್ಳಕೆರೆ ನಗರದ ಪ್ರವಾಸಿ ಮಂದಿರದಲ್ಲಿ ಈ ಘಟನೆ ನಡೆದಿದ್ದು, ಮೊಳಕಾಲ್ಮೂರು ಕೃಷಿ ಇಲಾಖೆ ಎಡಿ ಪ್ರಕಾಶ್ ಇವರ ಸರ್ಕಾರಿ ವಾಹನದಲ್ಲಿ ಸುಮಾರು 20ಕ್ಕೂ ಹೆಚ್ಚು ಕ್ಯಾರಿ ಬ್ಯಾಗಿನಲ್ಲಿ ರೇಷ್ಮೆ ಸೀರೆಗಳನ್ನು ತುಂಬಿಕೊಂಡು ಬಂದು ಸರ್ಕಾರದ ಪ್ರವಾಸಿ ಮಂದಿರಕ್ಕೆ ತಂದು ಸರ್ಕಾರಿ ವಾಹನದಲ್ಲಿ ಸೀರೆಗಳನ್ನು ಸಾಗಾಟ ಮಾಡಿದ ಹಿನ್ನೆಲೆ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ವಿಷಯ ಕುರಿತಂತೆ ಅಧಿಕಾರಿನ ಕೇಳಿದ್ರೆ ಅಧಿಕಾರಿ ಏನು ಹೇಳಿದ್ದಾರೆ ಇಲ್ಲಿ ಕೇಳೋಣ ಬನ್ನಿ. ನೀವೇನು?
ಪರ್ಮಿಷನ್ ಇಲ್ಲ ಸರ್, ಅದು ನಮ್ಮ ಮೇಲಧಿಕಾರಿಗಳು ಬಂದಿರೋ ತಗೊಂತೀವಿ ಅಂದ್ರೆ.
ಅಲ್ಲ, ಬಿಸ್ನೆಸ್ ಇರ್ತದೆ, ನೀವೇ
ಮೇಲಧಿಕಾರಿಗಳು ಯಾರು ಬಂದ್ರೆ?
ಬೆಂಗಳೂರಿನ.
ಗೊತ್ತಲ್ಲ ಸರ್, ಅದಕ್ಕೂ ಅದಕ್ಕೂ ನಿಮ್ಮ ಸಂಬಂಧನೇ ಇಲ್ಲ ಅಲ್ಲಿ.
ಇಲ್ಲಿ ಇಲ್ಲಿ IB ಬಂದ್ರೆ
ಬಂದೆ ಇಲ್ಲಾಂದ್ರೆ ಅಣ್ಣ.
ಐಬಿಗೆ ಅವ್ರು ಬಂದಿದ್ದಾರೆ ಫೀಲ್ಡ್ ವಿಸಿಟ್ ಹೋಗಿ.
ಮಾಡ್ತೀನಿ.
ಅವರು ಖರೀದಿ ಮಾಡ್ತೀವಿ ಅಂದ್ರು ಮೊಳಕಾಲ್ಮೂರಿಗೆ ಹೋಗಿ.
ಅಲ್ಲೇ.
ಆಫೀಸ್ ಬಂದ್ರು, ನನಗೆ ಗೊತ್ತಿಲ್ಲ ಮೊಳಕಾಲ್ಮೂರಿಗೆ.
ಅಸಿಸ್ಟೆಂಟ್ ಡೈರೆಕ್ಟರ್ ಎಲ್ಲಿ ಮಲ್ಕೊಂಬರೋರು.
ನಿಮ್ಮ ಹೆಸರೇನು ಸರ್?
ಇಲಾಖೆ.
ಗಾಡಿ ಯಾರ್ದದು? ಯಾವ ಇಲಾಖೆದು ಗಾಡಿ ಅದು? ಹಾಂ, ಮತ್ತೆ ನೀವು ಕೃಷಿ ಇಲಾಖೆರ? ಅಂದ್ರಿ ಅಂತ? ಹಾಂ? ಗಾಡಿ ಯಾರ್ದದು? ಯಾವ ಇಲಾಖೆದು ಗಾಡಿ ಅದು? ಹಾಂ, ಮತ್ತೆ ನೀವು ಕೃಷಿ ಇಲಾಖೆರ? ಬರ್ಬೇಕು ಸರ್. ಅಂದ್ರಿ ಅಂತ? ಹಾಂ? ಬರ್ಬೇಕು ಸರ್.